ಗೀತಾನಂದೇಸ, ಸುರೇಂದ್ರ ಬಾಬು ನಂದೇಸ, ಸಮನ್ವಿ ನಂದೇಸ, ಅತರುಗೋಳ್ ನಂದೇಸ, ತಸ್ಯ ಕುಟುಂಬಸ್ಯ ಶಿವಸುಗೋತ್ರೋದ್ಭವಸ್ಯ ತುಳಸಿರಾಮ್ ನಂದೇಸ, ತಸ್ಯ ಕುಟುಂಬಸ್ಯ ಯಾರು ಸರ್ ಅರ್ಚನೆ ಸಾಯಿ ಗೋತ್ರೋದ್ಭವಸ್ಯ ಮುನೇ ನಂದೇಸ, ರತ್ನಂ ನಂದೇಸ, ಮಂಜುನಾಥ್ ನಂದೇಸ, ಶೈಲಾ ನಂದೇಸ, ವೈಭವ್ ಗೌಡ್ ನಂದೇಸ, ಚಂದನ್ ಗೌಡ್ ನಂದೇಸ, ಚಲಪತಿ ನಂದೇಸ, ತಸ್ಯ ಕುಟುಂಬಸ್ಯ ನಾಯಗೋತ್ರೋದ್ಭವಸ್ಯ ನಾರಾಯಣ ನಂದೇಸ, ವೆಂಕಟೇಶಪ್ಪ ನಂದೇಸ, ಸುಶೀಲಂ ನಂದೇಸ, ಭಾರತಿ ನಂದೇಸ, ತಸ್ಯ ಕುಟುಂಬಸ್ಯ ತೇಜ ಗೋತ್ರೋದ್ಭವಸ್ಯ ನಾಗರಾಜ್ ನಂದೇಸ, ಲಕ್ಷ್ಮೀ ನಂದೇಸ, ದಿಲೀಪ್ ನಂದೇಸ, ಸಾರಿಕಾ ನಂದೇಸ, ತಸ್ಯ ಕುಟುಂಬಸ್ಯ ಗೋತ್ರ ನಾರಾಯಣ ಸ್ವಾಮಿ ನಂದೇಸ, ಎಸ್.ಎನ್. ನಾರಾಯಣ ಸ್ವಾಮಿ ನಂದೇಸ, ಶಶಿಕಲಾ ನಂದೇಸ, ನಿಶಾಂತ್ ನಂದೇಸ, ತಸ್ಯ ಕುಟುಂಬಸ್ಯ ಲಕ್ಷ್ಮೀ ನಂದೇಸ. ಅಷ್ಟೇ ಅಲ್ಲ? ದೇವಿ ಕುಂಕುಮೇನ.
ಕರ್ನಾಟಕ ರಾಜ್ಯ ಸರ್ಕಾರದ ಸಂಪುಟ ವಿಸ್ತರಣೆಯ ಸಂದರ್ಭದಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಪ್ರಾತಿನಿಧ್ಯ ನೀಡುವ ಸಂದರ್ಭದಲ್ಲಿ ಸತತ 3 ಬಾರಿ ಬಂಗಾರಪೇಟೆಯ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿರುವಂಥ ಎಸ್.ಎನ್. ನಾರಾಯಣಸ್ವಾಮಣ್ಣವರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕಂತೇಳಿ ಕೋಲಾರ ಶಕ್ತಿ ದೇವತೆ ಆದಂಥ ಕೋಲಾರಮ್ಮನ ತಾಯಿಯ ಹತ್ರ ಬಂದು ನಾವೆಲ್ಲ ನಮ್ಮ ಉತ್ತೂರು ಹೋಬಳಿಯ ಏನು ಜನಪ್ರತಿನಿಧಿಗಳಿದ್ದಾರೆ ಬಂದು ಆ ತಾಯಿ ಹತ್ರ ಬೇಡ್ಕೊಂಡು ಪೂಜೆ ಮಾಡಿ ನಮ್ಮ ಎಸ್.ಎನ್. ನಾರಾಯಣಸ್ವಾಮಣ್ಣವರಿಗೆ ಮುಂಬರುವ ಸಂಪುಟ ವಿಸ್ತರಣೆಯಲ್ಲಿ ಅವಕಾಶ ಕಲ್ಪಿಸ್ಕೊಡ್ಬೇಕಂತೇಳಿ ಆ ತಾಯಿಯನ್ನು ಬೇಡ್ಕೊಂಡಿದ್ದೀರಿ. ಒಟ್ಟಾರೆಯಾಗಿ ಈ ಜಿಲ್ಲೆಯಲ್ಲಿ ಹ್ಯಾಟ್ರಿಕ್ ಸಾಧನೆಯನ್ನು ಸಾಧಿಸಿರುವಂಥ ಎಸ್.ಎನ್. ನಾರಾಯಣಸ್ವಾಮಣ್ಣವರಿಗೆ ಕೋಲಾರ ಜಿಲ್ಲೆಯ ಎಲ್ಲ ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರುಗಳ ಒಂದು ಬೆಂಬಲದಿಂದ ಏನು ಸಂಪುಟ ವಿಸ್ತರಣೆಯಲ್ಲಿ ಅವರು ಮಂತ್ರಿಯಾಗಿ ಬರಬೇಕಂತೇಳಿ ಆ ತಾಯಿ ಕೋಲಾರಮ್ಮನಲ್ಲಿ ಬೇಡ್ಕೊಂಡು ನಾವೆಲ್ಲ ನಮ್ಮ ಹೋಬಳಿಯವರು ಇಲ್ಲಿ ಬಂದಿದ್ದೀವಿ.
ಅಧಿದೇವತೆ ಶ್ರೀ ಕ್ಷೇತ್ರ ಚಾಮುಂಡೇಶ್ವರಿ ಯಾವ ರೀತಿ ನಮ್ಮ ರಾಜ್ಯವನ್ನು ಪ್ರತಿನಿಧಿಸಿ ನಮ್ಗೆ ಆಶೀರ್ವಾದ ಮಾಡ್ತಾರೋ ಅದೇ ರೀತಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಅಧಿದೇವತೆಯಾಗಿ ಶ್ರೀ ಮಾತೆ ಕೋಲಾರಮ್ಮ ತಾಯಿಯವರ ಒಂದು ಕ್ಷೇತ್ರಕ್ಕೆ ಸನ್ನಿಧಿಯಲ್ಲಿ ನಾವು ಬೇಡ್ಕೊಳ್ತಾ ಇರೋದೇನೆಂದ್ರೆ, ನಮ್ಮ ಒಂದು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಎಸ್.ಎನ್. ನಾರಾಯಣ ಸಾಮಣ್ಣನವರಿಗೆ ಈ ಬಾರಿ ಸಚಿವ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ಅವರಿಗೆ ಮಂತ್ರಿ ಸ್ಥಾನವನ್ನ ನೀಡಬೇಕಾಗಿ ನಮ್ಮ ಒಂದು ಕೇಂದ್ರದ ವಿರೋಧ ಪಕ್ಷದ ನಾಯಕರಾದಂಥ ಭಾರತ್ ಜೋಡೋ ಯಾತ್ರೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಯಾತ್ರೆ ಮಾಡಿ ದೇಶದ ಜನಮನ್ನಣೆ ಗಳಿಸಿರುವಂತಹ ನಾಯಕರಂತ ಶ್ರೀಯುತ ರಾಹುಲ್ ಗಾಂಧಿ ಸಾಹೇಬ್ರಿಗೆ, ಅದೇ ರೀತಿ ಸೋನಿಯಾ ಗಾಂಧಿ ಮೇಡಮ್ ಅವ್ರಿಗೆ, ಶ್ರೀ ದೀನ ದಲಿತರ ಬಂಧು ಹಾಗೂ ನಮ್ಮ ಒಂದು AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ಹಾಗೂ ನಮ್ಮ ರಾಜ್ಯದ ಘನವೆತ್ತ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಣ್ಣ ಸಾಹೇಬ್ರಿಗೆ ಹಾಗೂ ಅದೇ ರೀತಿ ನಮ್ಮ ಒಂದು ಪಕ್ಷ ನಿಷ್ಠೆ, ನ್ಯಾಯ, ನೀತಿ, ಧರ್ಮದ ನನ್ನ ಬೆನ್ನೆಲುಬು ಅಂತ ಹೋರಾಡ್ತಾ ಇರುವಂತ ಮಾಜಿ ಉಪಮುಖ್ಯಮಂತ್ರಿಗಳಾಗಿರುವಂತ ಶ್ರೀಯುತ DK Shivakumar ಸಾಹೇಬ್ರಿಗೆ ನಾವು ನಮ್ಮ ಕೋಲಾರದ ಜಿಲ್ಲೆ ಪರವಾಗಿ ಹಾಗೂ ನಮ್ಮ ಉತ್ತೂರು ಹೋಬಳಿಯ ಮುಖಂಡರು ಹಾಗೂ ಇಡೀ ಜಿಲ್ಲೆಯಲ್ಲೇನೆ ಇರುವಂತ 4 ಶಾಸಕರಲ್ಲಿ ಅತ್ಯಂತ ಹಿರಿಯರು, 3 ಬಾರಿ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿರುವಂತ ಹಿರಿಯರು. ಅದೇ ರೀತಿ ಈ ಒಂದು ಕೋಲಾರ ಜಿಲ್ಲೆಯ ಒಂದು ಏನಿದೆ ಈ ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿ, ಪರಿಶಿಷ್ಟ ಜಾತಿ ಕಾನ್ಸ್ಟಿಟ್ಯೂನ್ಸಿ, ಈ ಒಂದು ಭಾಗದಲ್ಲಿ ಬಲಗೈ ಸಮುದಾಯಕ್ಕೆ ಸೇರಿದಂತ ನಾಯಕರು ಆಗಿರುವಂತಹ ಈ ಹಿಂದೆ ನಮ್ಮ ಒಂದು ಕೋಲಾರ ಚೆನ್ನಯ್ಯರವರ ನಂತರ ಯಾರಿಗೂ ಸಹ ಒಂದು ಸಚಿವ ಸ್ಥಾನ ನೀಡಿರಲಿಲ್ಲ. ಹಾಗಾಗಿ ಈ ಬಾರಿಯು ಈ ಒಂದು ಹಿಂದೆ ಕೊಟ್ಟಿರುವಂತ ಎಲ್ಲಾ ಜವಾಬ್ದಾರಿಗಳನ್ನ ಅತಿ ಉತ್ಸುಕತೆಯಿಂದ ಪ್ರಾಮಾಣಿಕವಾಗಿ ನಿರ್ವಹಿಸಿದ್ದಾರೆ. ಈ ಹಿಂದಿನ ಒಂದು ಸರ್ಕಾರದಲ್ಲಿ ಅವರಿಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ರು. ಅದನ್ನ ಇಡೀ ರಾಜ್ಯದಲ್ಲೇ ಮಾದರಿಯಾಗಿ ಅತಿ ಹೆಚ್ಚಿನ ಒಂದು ಕೊಳವೆ ಬಾವಿಗಳನ್ನು ಕೊರಿಸುವ ಮೂಲಕ ನೇರ ಸಾಲಗಳನ್ನು ನೀಡುವಂತ ರೈತರಿಗೆ, ಎಲ್ಲಾ ವರ್ಗದ ಜನಗಳಿಗೆ ಅನುಕೂಲ ಮಾಡಿದ್ದಾರೆ. ಅದೇ ರೀತಿ ಈಗ KUIDFC ಅನ್ನ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಈ ಒಂದು ಕಾರ್ಯವನ್ನು ಸಹ ಅತ್ಯಂತ ಮೆಚ್ಚುಗೆಯಾಗಿ ಇಡೀ ರಾಜ್ಯದಾದ್ಯಂತ ಬೀದರ್ನಿಂದ ಕೋಲಾರವರೆಗೂ ಸಹ ಎಲ್ಲಾ ಒಂದು ಕ್ಷೇತ್ರದಲ್ಲೂ ಸಹ ತನ್ನ ಅನುದಾನವನ್ನು ಹಂಚಿಕೆ ಮಾಡುವ ಮೂಲಕ ನಮ್ಮ ಒಂದು ರಾಜ್ಯದಲ್ಲಿನೇ ಅತಿ ಹೆಚ್ಚಿನ ಒಂದು ನಿಷ್ಠಾವಂತ, ಪ್ರಾಮಾಣಿಕ ಹಾಗೂ ಕೊಟ್ಟಂತ ಕೆಲಸವನ್ನ ಸತ್ಪ್ರಜೆಯಾಗಿ ಮಾಡ್ತಾ ಇರುವಂತ ನಮ್ಮ ಒಂದು ನಾಯಕರಂತ ಶ್ರೀಯುತ SN Narayana Samanna ಅವರಿಗೆ ಈ ಬಾರಿ ಸಚಿವ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ಸಚಿವ ಸ್ಥಾನವನ್ನು ನೀಡುವ ಜೊತೆಗೆ ಈ ಒಂದು ಕೋಲಾರ ಜಿಲ್ಲೆಯ ಉಸ್ತುವಾರಿ ಸ್ಥಾನವನ್ನು ನೀಡಿ, ಈಗೇನು 4 ಶಾಸಕರು ಇದ್ದೀವಿ, ಈ ಒಂದು ಜೊತೆಗೆ 6 ಕ್ಷೇತ್ರದಲ್ಲಿ ಆ 6 ಶಾಸಕರನ್ನು ಗೆಲ್ಲಿಸ್ಕೊಳ್ಳುವಂತ ಜವಾಬ್ದಾರಿಯನ್ನ ಅವ್ರಿಗೆ ಹೊರಿಸಬೇಕಾಗಿ ಈ ಮೂಲಕ ನಮ್ಮ ಒಂದು ಕೋಲಾರಮ್ಮನ ಮಾತೆಯಲ್ಲಿ, ಅದೇ ರೀತಿ ನಾವು ಈ ಒಂದು ಸಾಯಿಬಾಬಾ ದೇವಸ್ಥಾನಕ್ಕೆ ಫೋನ್ ಮಾಡಿ ಶ್ರೀ ಸತ್ಯ ಸಾಯಿಬಾಬಾ ಅವರನ್ನ ಆಶೀರ್ವಾದವನ್ನು ಕೋರ್ತಾ ನಮ್ಮ ಈ ಒಂದು ಆಗ್ರಹವನ್ನ ಮಾಡ್ತಾ ಇದ್ದೀವಿ.
ಇವತ್ತು ಕೋಲಾರಮ್ಮನ ತಾಯಿ ದರ್ಶನ ಬಂದು ದರ್ಶನ ಸೇವೆ ದರ್ಶನ ಮಾಡಿಸಿ ನಾವು ಇವತ್ತು ಉತ್ತೂರು ಹೋಬಳಿ ಎಲ್ಲ ಮುಖಂಡರು ನಾವು ಇವತ್ತು ಪ್ರಾರ್ಥನೆ ಮಾಡೋದೇನೆಂದರೆ, ನಮ್ಮ ಬಂಗಾರಪೇಟೆ ಮೀಸಲು ಕ್ಷೇತ್ರದ SN ನಾರಾಯಣಸ್ವಾಮಣ್ಣವರು ಮೂರನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಹಂಗಾಗಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು 4 ಜನ ಶಾಸಕರಿದ್ದಾರೆ. 4 ಜನ ಶಾಸಕರಲ್ಲಿ ಯಾರಿಗೂ ಸಚಿವ ಸ್ಥಾನ ಕೊಟ್ಟಿಲ್ಲ, ಉಸ್ತುವಾರಿ ಅಂತೂ ಕೊಟ್ಟಿಲ್ಲ. ಹಂಗಾಗಿ ನಮ್ಮ ರಮೇಶ್ ಕುಮಾರ್ ಆಗ್ಬೋದು, ನಂಜೇಗೌಡರು ಆಗ್ಬೋದು, ಅನಿಲ್ ಅಣ್ಣ ಆಗ್ಬೋದು, ಕೊತ್ತೂರು ಮಂಜಣ್ಣ ಆಗ್ಬೋದು, ಎಲ್ಲ ಶಾಸಕರು, ರೂಪಾ ಶಶಿಧರ ಮೇಡಮ್ ಆಗ್ಬೋದು, ಎಲ್ಲ ಶಾಸಕರು ಮನಸ್ಸು ಮಾಡಿ ನಮ್ಮ ಜಿಲ್ಲೆಗೆ ನಮ್ಮ ಎಸ್.ಎನ್. ನಾರಾಯಣಸ್ವಾಮಣ್ಣವ್ರಿಗೆ ಶಾಸಕರ ಸ್ಥಾನ, ಸಚಿವರ ಸ್ಥಾನ ಕೊಡ್ಬೇಕಂತೇಳಿ ಇವತ್ತು ಈ ತಾಯಿ ದರ್ಶನಕ್ಕೆ ಬಂದು ಆ ತಾಯಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ವಿ.
ಸಚಿವ ಸಂಪುಟ ವಿಸ್ತರಣೆಯ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರರಾದಂಥ ಎಸ್.ಎನ್. ನಾರಾಯಣ ಸ್ವಾಮಣ್ಣವರಿಗೆ ಪುನರಚನೆಯ ಸಂದರ್ಭದಲ್ಲಿ ಸತತವಾಗಿ 3 ಬಾರಿ ವಿಜಯ ಪತಾಕೆಯನ್ನು ಹಾರಿಸತಕ್ಕಂಥ ಬಂಗಾರಪೇಟೆ ಕ್ಷೇತ್ರದ ಶಾಸಕರಾದಂಥ ಎಸ್.ಎನ್. ನಾರಾಯಣ ಸ್ವಾಮಣ್ಣವರಿಗೆ ಸಚಿವ ಸಂಪುಟದಲ್ಲಿ ಕೋಲಾರ ಜಿಲ್ಲೆಗೆ ಸಚಿವ ಸ್ಥಾನವನ್ನು ಎಸ್.ಎನ್. ನಾರಾಯಣ ಸ್ವಾಮಣ್ಣವರು ನೀಡಬೇಕೆಂದೇಳಿ ಪಕ್ಷದ ಹೈಕಮಾಂಡಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಕೋಲಾರ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಕೂಡ ಒಂದು ಮನವಿಯನ್ನು ಮಾಡ್ತೇವೆ. ಈ ಕ್ಷೇತ್ರದ ಶಾಸಕರಾದಂಥ ಕೊತ್ತೂರು ಮಂಜಣ್ಣನು, ನಂಜೇಗೌಡಣ್ಣನವರು, ರೂಪಕಲಾ ಶಶಿಧರ್ ಅವರು, ಅನಿಲ್ ಅಣ್ಣವರು, ಈ ಜಿಲ್ಲೆಯ ಹಿರಿಯ ಧುರೀಣರಾದಂಥ ರಮೇಶ್ ಕುಮಾರ್ ಸಾಹೇಬರು, ರಾಜಕೀಯ ಕಾರ್ಯದರ್ಶಿಗಳಾದಂಥ ನಜೀರ್ ಸಾಹೇಬರು ಅವರಲ್ಲಿ ಮನವಿಯನ್ನು ಮಾಡ್ತಾ ಈ ಕೋಲಾರ ಜಿಲ್ಲೆಗೆ ಅದರಲ್ಲಿ ಕೂಡ ಹಿರಿಯ ಶಾಸಕರು 3 ಬಾರಿ ಈ ಬಂಗಾರಪೇಟೆ ಮೀಸಲು ಕ್ಷೇತ್ರವನ್ನ 3 ಬಾರಿ ಪ್ರತಿನಿಧಿಸಿ 3 ಬಾರಿ ಕೂಡ ಸತತವಾಗಿ ವಿಜಯವನ್ನು ಸಾಧಿಸಿದ್ದಾರೆ. ಈ ಜಿಲ್ಲೆಯಲ್ಲಿ ಹಿರಿಯ ಶಾಸಕರು. ಆದ್ರಿಂದ ಈ ಕೋಲಾರ ಜಿಲ್ಲೆಗೆ, ಅದು ಬಂಗಾರಪೇಟೆ ಮೀಸಲು ಕ್ಷೇತ್ರಕ್ಕೆ ಎಸ್.ಎನ್. ನಾರಾಯಣ ಸ್ವಾಮಣ್ಣ ಅವರಿಗೆ ಸಚಿವ ಸ್ಥಾನ ನೀಡಬೇಕೆಂದೇಳಿ ಆ ಕೋಲಾರಮ್ಮನ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಪಕ್ಷದ ನಮ್ಮ ನಾಯಕರಾಗಿರ್ತಕ್ಕಂಥ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆಜಿ ಸಾಹೇಬ್ರವ್ರಿಗೂ, ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಸಾಹೇಬ್ರಿಗೂ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ DK ಸಾಹೇಬ್ರವರೆಗೂ, ಇವರೆಲ್ಲರಿಗೂ ಕೂಡ ಪುತ್ತೂರು ಹೋಬಳಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಪರವಾಗಿ ನಾವು ಎಸ್.ಎನ್. ನಾರಾಯಣ ಸ್ವಾಮಣ್ಣ ಅವರಿಗೆ ಸಚಿವ ಸ್ಥಾನ ನೀಡಬೇಕೆಂದೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ನೀರಾಜನಂ ದರ್ಶಯಾಮಿ. ద్వాదశనారత్నీరచనా భవతి ద్వాదశమాసా సంవత్సరः.
ದುರ್ಗಾಭ್ಯಾಯ ನಮಃ. ಉತ್ತರ ಫಲ ಸಿದ್ಧಿರಸ್ತು, ಯಜಮಾನಸ್ಯ ಫಲ ಸಿದ್ಧಿರಸ್ತು.
ಯಾರು ಅಧ್ಯಕ್ಷ? ಯಾರು ಯಾರು ಒಬ್ರು ತಗೊಳ್ಳಿ, ದೊಡ್ಡವರು.
ಶತಾಯು ಪುರುಷರೇಂದ್ರಿಯಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಭಗವತಿ ಕಟಾಕ್ಷ ಸಿದ್ಧಿರಸ್ತು, ದೇವಿ ಕಟಾಕ್ಷ ಸಿದ್ಧಿರಸ್ತು, ಭಗವತಿ ಅನುಗ್ರಹ ಸಿದ್ಧಿರಸ್ತು.
ಒಬ್ಬೊಬ್ಬರೇ ಪ್ರಸಾದ, ಪ್ರಸಾದ ತಗೊಳ್ಳಿ.
ಒಬ್ಬೊಬ್ಬರೇ ಬನ್ನಿ, ಆ ಕಡೆ ಹೋಗಿ ಅಮ್ಮನವ್ರು ಕಾಣಿಸ್ತಾರೆ. ನಮಸ್ತೆ ನಮಸ್ತೆ ಜಗದೇಕ ಮಾತಃ. ಓಂ ಬ್ರಾಹ್ಮ್ಯೈಕವಂ ಮಹೇಶ್ವರ್ಯೈಕವಂ ಕುಮಾರಂಗಿಣೈಕವ ವೈಷ್ಣವ್ಯನಿಗವಂ ಬಾಲಾಶಂಕಿನಿಗವಂ ಇಂದ್ರಾಂಗಿಣಿಗವಂ ಚಾಮುಂಡನಿಗವಂ ಸಿದ್ಧ ಲಕ್ಷ್ಮಿನಿಗವಂ ಮೋಕ್ಷಲಕ್ಷ್ಮಿನಿಗವಂ ಜಯಲಕ್ಷ್ಮಿನಿಗವಂ ರಾಜರಾಜೇಶ್ವರ್ಯನಿಗವ ಗುಹಾನಿಗವಂ ಕಾಳ್ಯನಿಗವಂ ಗೌರ್ಯನಿಗವ ಅಭಯಂಕರ್ಯನಿಗವಂ ವೇದಮಾತ್ರಂಗಿನಿಗವಂ ಗಾಯತ್ರಿನಿಗವಂ ಆಧ್ಯಾನಿಗವಂ ಮಾರ್ಗಣಿಗವ ಅಪರ್ಣನಿಗವಂ ಚಂಡಿಕಾನಿಗವಂ ಭಾರತ್ಯನಿಗವಂ ಸ್ಥಿರಾಂಗಿನಿಗವ ದಾಕ್ಷಾಯಿಂಗಿನಿಗವಂ ವಿಂಧ್ಯಾಜಲ ನಿವಾಸಂಗಿನಿಗವಂ ಸರ್ವ ಸೌಖ್ಯಕರಾಂಗಿನಿಗವಂ ಪೃಥ್ವೀ ಸ್ವರೂಪಾನಿಗವಂ ಕೃತಲಾನಿಗವಂ ಶ್ರೀ ಪರಮೇಶ್ವರ್ಯನಿಗವಂ ದೇವಿ ಕುಂಕುಮೇನ ಅಷ್ಟೋತ್ತರ ಪೂಜಾಂ ಸಮರ್ಪಯಾಮ ಯಜಮಾನಸ್ಯ ಸಕಲ ಇಷ್ಟಾಕಾಮ್ಯಾರ್ಥಬಲ ಸಿದ್ಧಿರಸ್ತ.
ಓಂ ರಾಜಾಧಿರಾಜಾಯ ಪ್ರಸಕ್ಷಸಾಯಿನೇ ನಮೋ ವೈಷ್ಣವನಾಯ ಕುರ್ಮಹೇ ಸ್ವಾಮಿ
ರಾಜಾಧಿರಾಜಾಯ ಪ್ರಸಕ್ಷಸಾಯಿನೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ. ಸಮೇ ಕಾಮಾಂ ಕಾಮಕಾಮಾಯ ಮಕ್ಷಂ ಕಾಮೇಶ್ವರ ವೈಶ್ರವಣಾದದಾತ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ.
ವೈಷ್ಣವನಾದ ಸೇವಾಕರ್ತಃ
ಭಕ್ತಜನಾಃ ತಸ್ಯ ಕುಟುಂಬಸ್ಯ ಸಬಾಂಧವಸ್ಯ.
ಬಾಂಧವಸ್ಯ.
ಅಂಗಡಿ ನೋಡೋರು ಆ ಕಡೆ ನೋಡಿ, ಅಮ್ಮ ಕಾಣಿಸ್ತಾರೆ.
ಮಾತಾಡ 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 ಸ್ವಾಮಿ.
ಅವನೊಂದೆರಡು ಮಾತು ಮಾತಾಡ ಸ್ವಾಮಿ ಸರ್.
ಮಾತಾಡೋದು ಬರಲ್ಲ ಕಣ.
ಎಲ್ಲ ನೇಗಿಲು ಹಿಡ್ತಾ.
ಅದೇನು ಕೈ ಸಿಗುತ್ತೆ.